ನಮಸ್ಕಾರ. ಈ ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ಮೇಷರಾಶಿ ಅಶ್ವಿನಿ, ಮೇಷರಾಶಿ ಭರಣಿ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ಅನುರಾಧ, ಮೀನರಾಶಿ ರೇವತಿ, ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರದವರು, ಧನುರ್ರಾಶಿ ಮೂಲಾ ನಕ್ಷತ್ರದವರು. ನೀವು ನಷ್ಟವಿಲ್ಲದ ವ್ಯಾಪಾರ ಉದ್ಯೋಗ ಮಾಡಬೇಕಪ್ಪ ಅಂತಂದರೆ ನೀವು ಈ ತಟ್ಟೆ ಇಡ್ಲಿ ವಡೆ, ತಟ್ಟೆ ಇಡ್ಲಿ ವಡೆ, ಬಿಸಿ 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 ಮಲ್ಲಿಗೆ ತಟ್ಟೆ ಇಡ್ಲಿ ವಡೆ ಜೊತೆಗೆ ಪೂರಿ ಸಾಗು ಚಟ್ನಿ. ಚಟ್ನಿ ಹೆಂಗಿರ್ಬೇಕಂದ್ರೆ ಪುದೀನಾ ಚಟ್ನಿ ಆಗಿರಬೇಕು. ಇಡ್ಲಿ, ವಡ, ಸಾಂಬಾರ್, ಪುದೀನಾ ಚಟ್ನಿನ ಮಾರ್ನಿಂಗ್ ಟೈಮು ಅಥವಾ ಸಂಜೆ ಈವ್ನಿಂಗ್ ಟೈಮಲ್ಲಿ ಮಾಡಿ ನಿಮ್ಮೂರುಗಳಲ್ಲಿ ಎಕ್ಸಲೆಂಟಾಗಿ ವ್ಯಾಪಾರ ಆಗುತ್ತೆ. ನೋ ಲಾಸ್ ಬಿಸ್ನೆಸ್ ಅಂತೀವಿ, ನಷ್ಟವಿಲ್ಲದ ವ್ಯಾಪಾರ ಉದ್ಯೋಗ ಅಂತೀವಿ. ಸರಿಯಾದ ರೀತಿ ಬಾಳೆ ಎಲೆಯಲ್ಲಿ ಕ್ಲೀನಾಗಿಟ್ಟು ಹೈಜೆನಿಕ್ಕಾಗಿ ಮಾಡಿ, ಮನೆ ಮಂದಿ ಫ್ಯಾಮಿಲಿ ಎಲ್ಲ ಮಾಡಿ. ಯಾಕೆಂದರೆ ಈ ಹೋಟ್ಲುಗಳು ಮಾಡಿ ಯಾಕೆ ಕೈ ಸುಟ್ಕೊತೀರಂದರೆ ಕ್ವಾಲಿಟಿ ಕ್ವಾಂಟಿಟಿಗಳು ಕೊಟ್ಟಿರಲ್ಲ. ಇನ್ನೊಂದು, ಮನೆ ಮಂದಿ ಎಲ್ಲ ಫ್ಯಾಮಿಲಿಗಳು ದುಡಿಬೇಕು. ಸುಮ್ಮನೆ ಹೋಟ್ಲುಗಳಲ್ಲಿ ರೈಸ್ ಬಾತ್ ಅಂತೆ, ಮತ್ತು ದೋಸೆ ಅಂತೆ, ಆ ಮಸಾಲೆ ದೋಸೆ, ಸೆಟ್ ದೋಸೆ, ಆ ದೋಸೆ, ಈ ದೋಸೆ, ರೈಸ್ ಬಾತುಗಳಂತೆ, ಉಪ್ಪಿಟ್ಟು, ಕೇಸರಿ ಬಾತ್ ಅಂತೆ, ಚಿತ್ರಾನ್ನ, ಇನ್ನೊಂದು ಮತ್ತೊಂದು ಪುಳಿಯೋಗರೆ ಏನೇನೋ ಮಾಡಿಬಿಡ್ತೀರ. ಜಾಸ್ತಿ ಐಟಮ್ಸ್ಗಳು ಬೇಡ, ಜಸ್ಟು ಬಿಸಿ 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 ಮಲ್ಲಿಗೆ ಇಡ್ಲಿ, ವಡೆ, ಪುದೀನ ಚಟ್ನಿ, ಸಾಂಬಾರ್ ಜೊತೆಗೆ ಪೂರಿ ಸಾಗು ಚಟ್ನಿನ ಮಾಡಿ ಖಂಡಿತವಾಗ್ಲೂ ಎಕ್ಸಲೆಂಟಾಗೆ ವ್ಯಾಪಾರಗಳು ಬಿಸ್ನೆಸ್ ಆಗೇ ಆಗುತ್ತೆ ನಿಮ್ಮೂರಲ್ಲಿ. ಬಾಳೆ ಎಲೆ ಒಳಗಡೆ ಸರಿಯಾಗಿ ಹೈಜೆನಿಕ್ ರೀತಿಯಿಂದ ಮಾಡಿ ಖಂಡಿತವಾಗ್ಲೂ ಬೆಳಿಗ್ಗೆ ಹೊತ್ತು ಅಥವಾ ಸಾಯಂಕಾಲ ಹೊತ್ತು ಇದು ದಕ್ಷಿಣ ದಿಕ್ಕಿಗೆ ಬಂದಿರಬೇಕು. ನೀವು ಮಾಡೋ ಒಂದು ಹೋಟಲ್ಲು ಸಣ್ಣದೊಂದು ರೂಮು ಮಳಿಗೆ ಅಂತ ತಗೊಂಡು ಮಾಡಿರಿ. ದಕ್ಷಿಣ ದಿಕ್ಕಿಗಿರಬೇಕು ಅಥವಾ ಪಶ್ಚಿಮಾಭಿಮುಖವಾಗಿರಬೇಕು, ಪಶ್ಚಿಮಕ್ಕಿರಬೇಕು. ಈ ರೀತಿ ಮಾಡಿ ನೋಡಿ, ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ ಬಿಸ್ನೆಸ್ ಎಕ್ಸಲೆಂಟಾಗಿ ನಡೀತತೆ. ಯಾಕೆಂದರೆ ಇಲ್ಲಪ್ಪ ನಾನು ಓದಿರೋದು ಆ ಕ್ವಾಲಿಫಿಕೇಷನ್ನು, ಈ ಕ್ವಾಲಿಫಿಕೇಷನ್ನು, ನಾನು ಅದನ್ನು ಆ ಜಾಬ್ ಮಾಡಲ್ಲ, ಈ ಉದ್ಯೋಗ ಮಾಡಲ್ಲ, ಆ ವ್ಯಾಪಾರ ಮಾಡಲ್ಲ, ಈ ಕೃಷಿ ವ್ಯವಸಾಯ ಮಾಡಲ್ಲ ಅಂದರೆ ಶ್ರೀಮಂತರಾಗಲ್ಲ. ಕಲಿಯುಗದಲ್ಲಿ ಆರೋಗ್ಯ, ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಸರಿಯಾಗಿ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಕಲಿಯುಗದಲ್ಲಿ ಕಣ್ಣಿಗೆ ಕಾಣುವ ಏಕೈಕ ದೇವರು ಅಂದರೆ ಐನೂರು ರೂಪಾಯಿ ನೋಟು. ಮರಿಬೇಡ್ರಿ, ಪದೇ ಪದೇ ಹೇಳ್ತಿರ್ತೀನಿ.
ಜೇಬಿನಲ್ಲಿ, ಪರ್ಸಲ್ಲಿ, ವೆನಿಟಿ ಬ್ಯಾಗು, ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ, ವ್ಯಾಪಾರ ಮಾಡುವ ಸ್ಥಳದಲ್ಲಿ, ಮನೆಯಲ್ಲಿ, ಎಸ್ ಬಿ ಅಕೌಂಟ್ನಲ್ಲಿ, ಕರೆಂಟ್ನಲ್ಲಿ ದುಡ್ಡುಗಳು ಖಾಲಿಯಾದಾಗ ಮಾತ್ರ ದುಡ್ಡಿನ ಬೆಲೆ ಗೊತ್ತಾಗೋದು. ಅನಾರೋಗ್ಯದ ಸಮಸ್ಯೆ ಬಂದಾಗ ಮಾತ್ರ ಆರೋಗ್ಯದ ಬೆಲೆ ಗೊತ್ತಾಗೋದು. ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡ್ತಿದ್ದೀನಿ, ಸರಿಯಾಗಿ ತಿಳ್ಕೊಂಡು ಮಾಡ್ಕೊಳ್ಳಿ. ನಾವೇನು ದೇವರಲ್ಲ, ಪವಾಡ ಪುರುಷರಲ್ಲ, ಮಾರ್ಗದರ್ಶನ ಮಾಡ್ತೀನಿ. ಎಲ್ಲರೂ ಶ್ರೀಮಂತರಾಗ್ರಿ. ನಮಸ್ಕಾರ.